Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಟಿಇಟಿ ಹೊಸ ಹೊಸ ಸಿಲೆಬಸ್ ಪ್ರಕಾರ ಈ ಒಂದು ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಈ ಒಂದು ಟಾಪಿಕ್ಕು ಈ ಒಂದು ಟಿಇಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲನೇ ಟಾಪಿಕ್ಕಾಗಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಪೂರ್ವ ಬಾಲ್ಯ ಮತ್ತು ಇದರ ಲಕ್ಷಣಗಳ ಕುರಿತು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ಈ ಪೂರ್ವ ಬಾಲ್ಯ ಎಷ್ಟು ವರ್ಷದಿಂದ ಎಷ್ಟು ವರ ಎಷ್ಟು ವರ್ಷದವರೆಗೆ ಇರ್ತದೆ ಅಂತೇಳಿ ನೋಡ್ಕೊಂಬರಂಬರ್ರಿ. ಇದು ಎರಡು ವರ್ಷದಿಂದ ಪ್ರಾರಂಭವಾಗಿ ಆರು ವರ್ಷಗಳವರೆಗೆ ಈ ಒಂದು ಪೂರ್ವ ಬಾಲ್ಯಾವಸ್ಥೆ ಇರ್ತದೆ ಅಂತ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ವಿಕಾಸದ ವಿವಿಧ ವಿಧಗಳೆಂದರೆ ದೈಹಿಕ, ಜ್ಞಾನಾತ್ಮಕ, ಸಾಮಾಜಿಕ, ಸಂವೇಗಾತ್ಮಕ ಹಾಗೂ ನೈತಿಕ ವಿಕಾಸಗಳು. ಟಿ ಟಿಯಲ್ಲಿ ಇದ್ರ ಮೇಲೆ ಒಂದು ಸಾರಿ ಕೇಳಿದ್ದಾರೆ ಪ್ರಶ್ನೆಗಳು. ಅಂದರೆ ಈಗ ದೈಹಿಕ, ಜ್ಞಾನಾತ್ಮಕ, ಸಾಮಾಜಿಕ, ಸಂವೇಗಾತ್ಮಕ, ನೈತಿಕ ಇರ್ತಾವಲ್ಲ, ಅದರೊಳಗೆ ಇದರಲ್ಲಿ ಒಂದು ಬೇರೆ ಯಾವುದಾದ್ರೂ ಕೊಟ್ಟು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ ಅಂತ ಒಂದು ಸಾರಿ ಕೊಟ್ಟಿದ್ದರು. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಪಾಯಿಂಟು. ನೆಕ್ಸ್ಟ್ ಬಂದುಬಿಟ್ಟು ಪೂರ್ವ ಬಾಲ್ಯಾವಸ್ಥೆಯನ್ನು ಪೂರ್ವ ಬಾಲ್ಯಾವಸ್ಥೆ ಹಂತವನ್ನು ನಾವು ಏನಂತ ಕರಿತೀವಿ ಅಂತಂದರೆ ಶಾಲಾ ಪೂರ್ವ ಹಂತ ಅಂತ ಕರಿತೀವಿ. ಸೊ ಇವೆಲ್ಲವೂ ಮೋಸ್ಟ್ ಇಂಪಾರ್ಟೆಂಟ್. ಸೊ ಯಾವತ್ತು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಟಿ ಇ ಟಿ ಸೈಕಾಲಜಿಯಲ್ಲಿ ಇದು ಅಂತಂತಂದರೆ ಸಿಲೆಬಸ್ನಲ್ಲಿ ಫಸ್ಟ್ ಬಂದುಬಿಟ್ಟು ಕಲಿಕೆ ಮತ್ತು ಗ್ರಹಿಕೆ ಅಂತಂತೇಳಿ ಆ ಒಂದು ಟಾಪಿಕ್ ಇತ್ತು, ವಿಕಾಸ ಮತ್ತು ಬೆಳವಣಿಗೆ. ಸೊ ಈ ಒಂದು ಈ ಒಂದು ವರ್ಷ ಬಾಲ್ಯ ಪೂರ್ವ ಬಾಲ್ಯಾವಸ್ಥೆ ಬಗ್ಗೆ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್. ಸೊ ಹಾಗಾಗಿ ಎಲ್ಲ ಪಾಯಿಂಟ್ಸ್ಗಳು ಸಹ ನಾವು ನೋಡ್ಕೋಬೇಕು. ಸೊ ಈ ಹಂತವನ್ನು ಏನಂತ ಕರಿತೀವಿ? ಶಾಲಾ ಪೂರ್ವ ಹಂತ ಕರಿತೀವಿ. ಎಲ್ಲಿಂದ ಎಲ್ಲಿವರೆಗೆ? ಎರಡು ಸ ಎರಡು ವರ್ಷದಿಂದ ಎರಡು ಆರು ವರ್ಷದವರೆಗೆ ಇರ್ತದೆ. ಮತ್ತು ಇದನ್ನು ಶಾಲಾ ಪೂರ್ವ ಹಂತ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಹಂತದಲ್ಲಿ ಏನೇನು ಚಟುವಟಿಕೆ ಮಾಡ್ತದ ಮಗು ಅಂತಂದರೆ ಪೂರ್ವ ಬಾಲ್ಯದಲ್ಲಿ ಗತಿಶೀಲನ ಚಟುವಟಿಕೆಗಳು ಹೆಚ್ಚಾಗಿರ್ತವೆ. ಗತಿಶೀಲನ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಏರುವುದು, ಜಿಗಿತ, ಕುಣಿಯುವುದು, ಚಿಡಿಯುವುದು, ಈ ರೀತಿಯಾಗಿ ಮಕ್ಕಳು ಆಟ ಆಡ್ತಾವಲ್ಲ, ಇವೆಲ್ಲ ಬಂದ್ಬಿಟ್ಟು ಗತಿಶೀಲನ ಚಟುವಟಿಕೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮಗು ಈ ಹಂತದಲ್ಲಿ ಪರಿಸರವನ್ನು ಅನ್ವಯಿಸ್ ಅನ್ವಯಿಸಲು ಪ್ರಾರಂಭಿಸುತ್ತಾನೆ ಮತ್ತು ಅನುಭವಗಳನ್ನು ಪಡೆಯುತ್ತಾನೆ. ಅಂದರೆ ಪ ಈ ಅನುವಂಶದಿಂದ ಪ್ರಾರಂಭವಾಗಿ ಈ ಒಂದು ಪರಿಸರದ ಕಡೆಗೆ ಸಾಗ್ತದೆ ಮಗು. ಈ ಹಂತದಲ್ಲಿ ಪರಿಸರದಲ್ಲಿರುವ ಅನ್ವಯಗಳನ್ನು ತನ್ನ ನಿ ದಿನನಿತ್ಯ ಜೀವನದಲ್ಲಿ ಇದನ್ನು ಅನ್ವಯ ಮಾಡಿಕೊಂಡು ಮತ್ತು ಅನುಭವಗಳನ್ನು ಪಡೆಯುತ್ತಾನ. ನೆಕ್ಸ್ಟ್ ಪೂರ್ವ ಬಾಲ್ಯದ ಅಂತ್ಯದ ವೇಳೆಗೆ ಮಗು ಗಾತ್ರ, ಆಕಾರ, ಬಣ್ಣ ಮತ್ತು ದೂರದ ಪರಿಕಲ್ಪನೆಗಳನ್ನು ಪ್ರತ್ಯಕ್ಷ ಅನುಭವಗಳ ಮೂಲಕ ಪಡೆಯುತ್ತಾನೆ. ಅಂದರೆ ಈ ಒಂದು ವೇಳೆ ಮಗು ಗಾತ್ರ ಅಂದರೆ ವಸ್ತುಗಳ ಆಕಾರ, ಬಣ್ಣಗಳನ್ನು ಬಣ್ಣಗಳ ಪರಿಚಯ ಮತ್ತು ಪರಿಕಲ್ಪನೆಗಳನ್ನು ಸಹ ಈ ಒಂದು ಹಂತದಲ್ಲಿ ಪಡಿತಾನಂತಲೇ ಹೇಳ್ಬೋದು. ಈ ಹಂತದಲ್ಲಿ ಮಕ್ಕಳು ಎಷ್ಟು ಪದ ಸಂಪತ್ತನ್ನು ಹೊಂದಿರ್ತಾರಂತಂದರೆ ಎರಡು ಸಾವಿರದ ಐದುನೂರು ಪದ ಸಂಪತ್ತನ್ನು ಈ ಒಂದು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗು ಹೊಂದಿರ್ತಾನಂತ ಹೇಳ್ಬೋದು. ನೆಕ್ಸ್ಟು ಜ್ಞಾಪಕ ಶಕ್ತಿ ತೀವ್ರಗತಿಯಲ್ಲಿ ಹೆಚ್ಚಾಗುತ್ತದೆ ಮತ್ತು ಈ ಹಂತದಲ್ಲಿ ಮಕ್ಕಳು ಕಂಠಪಾಠದ ಮೂಲಕ ಕಲಿಯುತ್ತಾರೆ. ಸೊ ಯಾಕಂತಂದರೆ ಈ ಒಂದು ಪ್ರೀ ಪ್ರೈಮರಿಯಲ್ಲಿ ಮಕ್ಕಳು ಹೆಚ್ಚಾಗಿ ಕಂಠಪಾಠ ಮೂಲಕನೇ ಕಲಿಯುತ್ತಾರೆ, ಅವರಿಗೆ ಅದೇ ಒಂದು ಸೂಕ್ತವಾಗಿರುತ್ತೆ.
ಮತ್ತು ಅವರು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗಿರ್ತದೆ ಅಂತಲೇ ಹೇಳ್ಬೋದು. ಮಗು ಭೌತಿಕ ಹಾಗೂ ಕೌಟುಂಬಿಕ ಸಂಬಂಧಗಳಂತಹ ಸಾಮಾಜಿಕ ನೈಜತೆಯ ಪರಿಕಲ್ಪನೆಗಳನ್ನು ಬಳಸಿಕೊಳ್ತಾನೆ. ಅಂದರೆ ಮಗು ಏನು ಮಾಡ್ತಾನಂತಂದರೆ ಈ ಒಂದು ಭೌತಿಕ ಪ್ರಪಂಚದಲ್ಲಿರುವ ಕುಟ್ ಕೌಟುಂಬಿಕ ಸಂಬಂಧಗಳು ಮತ್ತು ಸಮಾಜದ ಸಮಾಜದಲ್ಲಿರುವ ಸ್ನೇಹಿತರು, ಅವರಲ್ಲಿರುವ ಪಲ್ಲಿ ಪರಿಕಲ್ಪನೆಗಳನ್ನು ಸಹ ಬೆಳೆಸಲಿಕ್ಕೆ ಏನು ಮಾಡ್ತಾನೆ, ಸ್ಟಾರ್ಟ್ ಮಾಡ್ತಾನೆ. ಯಾವ ಹಂತದಲ್ಲಿ? ಪೂರ್ವ ಬಾಲ್ಯದಲ್ಲಿ. ಮತ್ತು ಮಕ್ಕಳಲ್ಲಿ ಸೃಜನಶೀಲತೆ ವಿಕಾಸವಾಗ್ತದೆ ಮತ್ತು ಕಲ್ಪನಾ ಶಕ್ತಿ ವಿಕಾಸ ಅಂದರೆ ಸ್ಟಾರ್ಟ್ ಆಗಲಿಕ್ಕೆ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಎಲ್ಲಿ? ಈ ಒಂದು ಪೂರ್ವ ಪೂರ್ವ ಬಾಲ್ಯ ವ್ಯವಸ್ಥೆಯಲ್ಲಿ ಸೃಜನಶೀಲತೆನೇ ಹೊಸದಾಗಿ ಏನಾದರೂ ಕ್ರಿಯೇಟಿವಿಟಿಯನ್ನು ಮಾಡ್ತಾವಲ್ಲ ಮಕ್ಕಳು, ಅದು ಇಲ್ಲಿ ಸ್ಟಾರ್ಟ್ ಆಗ್ತದೆ. ಮತ್ತು ಅವನ ಕಲ್ಪನಾ ಶಕ್ತಿ ಕೂಡ ಇಲ್ಲಿ ಹೆಚ್ಚಿಸ್ತಾನೆ ಹೋಗ್ತದೆ. ನೆಕ್ಸ್ಟು ಆಲೋಚನಾ ತಾರ್ಕಿಕ ಸಾಮರ್ಥ್ಯ ಬೆಳವಣಿಗೆ ಆಗ್ತದೆ. ಅಂದರೆ ಆಲೋಚನೆ ಅಂತಂತಂದರೆ ತಾರ್ಕಿಕವಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡಲು ಮತ್ತು ಆ ಹೊಸದಾಗಿ ಯೋಚನೆ ಮಾಡಲು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿಗೆ ಸಹಾಯ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಗಮನ ಕೇಂದ್ರೀಕರಿಸುವ ಹಾಗೂ ಪಾಲ್ಗೊಳ್ಳುವ ಸಾಮರ್ಥ್ಯ ಗಳಿಸಿಕೊಳ್ಳುತ್ತಾನೆ. ಅಂದರೆ ಶಿಕ್ಷಕರು ಅಥವಾ ಯಾವ ಶಿಕ್ಷ ಶಾಲೆ ಅಥವಾ ಹೊರಗಿನ ಪ್ರಪಂಚದಲ್ಲಿ ಮಗು ಏನು ಮಾಡ್ತಾನಂದರೆ ಯಾವುದೇ ಒಂದು ವಿಷಯ ಹೇಳಿದಾಗ ಅದರ ಕಡೆಗೆ ಗಮನ ಮತ್ತು ಗಮನ ಹರಿಸಿ ಮತ್ತು ಅದರಲ್ಲಿ ಪಾಲ್ಗೊಳ್ಳಲು ಅವನು ಹೆಚ್ಚು ಸಾಮರ್ಥ್ಯ ಹೊಂದ್ತಾನಂತಲೇ ಹೇಳ್ಬೋದು. ನೆಕ್ಸ್ಟು ಪರಿಸರದ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾರೆ ಮತ್ತು ಹೊಸ ಜ್ಞಾನಾತ್ಮಕ ಪರಿಕಲ್ಪನೆಗಳನ್ನು ರೂಪಿತವಾಗ್ತವಂತಲೇ ಹೇಳ್ಬೋದು. ಎಲ್ಲಿ? ಪೂರ್ವ ಬಾಲ್ಯ ವ್ಯವಸ್ಥೆಯಲ್ಲಿ. ಸೊ ಹಾಗಾಗಿ ಇದು ಮೋಸ್ಟ್ ಇಂಪಾರ್ಟೆಂಟು. ಮತ್ತು ಈ ಹಂತದಲ್ಲಿ ಮಕ್ಕಳು ಲಿಂಗಭೇದವಿಲ್ಲದೆ ಒಟ್ಟಿಗೆ ಆಟ ಆಡ್ತಾರೆ. ಅಂದರೆ ಯಾವುದೇ ಹುಡುಗ ಹುಡುಗಿ ಅನ್ನೋದೇ ಯಾವುದೇ ಒಂದು ಲಿಂಗ ಭೇದವಿಲ್ಲದೆ ಮಕ್ಕಳು ಎಲ್ಲರ ಜೊತೆ ಸಮನಾಗಿ ಆಡ್ತಾರಂತಲೇ ಹೇಳ್ಬೋದು. ಮಕ್ಕಳು ಇತರರೊಡನೆ ಸಹಕರಿಸುವುದನ್ನು ಕಲಿಯುತ್ತಾರೆ ಮತ್ತು ಆಸಕ್ತಿ ಸಮಾನ ವ್ಯಕ್ತಿತ್ವದ ಗುಣ ಉಳ್ಳವರೊಡನೆ ಸ್ನೇಹ ಬೆಳೆಸಿಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಮಗು ಏನು ಮಾಡ್ತಾರೆ ಅಂತಂದರೆ ಈಗ ಅವು ಒಂದು ಮಗುವಿನಲ್ಲಿರುವ ಗುಣಗಳು ಇನ್ನೊಂದು ಮಗುವಿನಲ್ಲಿರುವ ಗುಣಗಳು ಸೇಮ್ ಇದ್ದಾಗ ಮಾತ್ರ ಏನು ಮಾಡ್ತಾನೆ, ಫ್ರೆಂಡ್ಶಿಪ್ಪು ಬೆಳೆಸ್ಕೊತಾನೆ ಈ ಒಂದು ಬಾಲ್ಯಾವಸ್ಥೆಯಲ್ಲಿ. ಮತ್ತು ಈ ಹಂತದ ಕೊನೆಯಲ್ಲಿ ಮಕ್ಕಳಲ್ಲಿ ಅಹಂ ಕೇಂದ್ರದ ಪ್ರವೃತ್ತಿ ಕಡಿ ಕಡಿಮೆ ಆಗುತ್ತದೆ ಮತ್ತು ಇತರ ಭಾವನೆಗಳಿಗೆ ಸಹಾನುಭೂತಿ ಪ್ರಕಟಿಸುವ ಪ್ರವೃತ್ತಿ ಕಂಡುಬರುತ್ತದೆ. ಅಂದರೆ ಮಗು ಏನು ಮಾಡ್ತದೆ ಅಂತಂದರೆ ಅಹಂ ಕೇಂದ್ರಿತ, ಈಗ ಝೀರೋಲಿಂದ ಎರಡು ವರ್ಷ ಅಂದರೆ ಈಗ ಯಾರಪ್ಪ ಅಂತಂದರೆ ಈಗ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದಲ್ಲಿ ಸಂವೇದನಾ ಗತಿ ಹಂತದಲ್ಲಿ ಬರುವ ಝೀರೋ ಟು ಟೂ ಇಯರ್ಸ್ನಲ್ಲಿ ಮಗು ಏನು ಮಾಡ್ತದೆ, ಅಹಂ ಕೇಂದ್ರಿತ ಇರ್ತದೆ ಅಂತಲೇ ಹೇಳ್ಬೋದು. ಅವೆಲ್ಲವೂ ಇಲ್ಲಿ ಏನಾಗ್ತದೆ ಅಂತಂದರೆ ಕಡಿಮೆ ಆಗಿ ಮತ್ತು ಇತರ ಭಾವನೆಗಳಿಗೆ ಸ್ಪಂದನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಮಗು ಅಂತ ಹೇಳ್ಬೋದು. ಮಗು ಸಾಮಾಜೀಕರಣಗೊಳ್ಳುವುದು ಆಟಗಳ ಮೂಲಕ ಗುಂಪು ಆಟಗಳ ಕಡೆಗೆ ಹೆಚ್ಚು ಒಲವು ಹೆಚ್ಚಾಗುತ್ತದೆ. ಮೊದಲು ಏನು ಮಾಡ್ತಿರ್ತದೆ ಮಗು ಅಂದರೆ ಸಿಂಗಲಾಗಿ ಆಡುತ್ತಿರುವ ಮಗು ಏನು ಮಾಡ್ತದೆ, ಸಮಾಜದೊಂದಿಗೆ ಬೆರೆತು ಗುಂಪು ಆಟಗಳ ಕಡೆಗೆ ಹೆಚ್ಚು ಒಲವನ್ನು ತೋರ್ತಾನಂತ ಹೇಳ್ಬೋದು.
ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಮಗು ತನ್ನ ಎಲ್ಲ ಕ್ರಿಯೆಗಳಿಗೂ ಸಾಮಾಜಿಕ ಒಪ್ಪಿಗೆ ಪಡೆಯಲು ಯತ್ನಿಸುತ್ತಾನೆ. ಅಂದರೆ ಇಲ್ಲಿ ಏನು ಮಾಡ್ತದೆ, ಸಮಾಜದೊಂದಿಗೆ ಬೆರೀಲಿಕ್ಕೆ ಸ್ಟಾರ್ಟ್ ಆದಾಗ ತನ್ನ ಏನಾದರೂ ಕ್ರಿಯೆ ಪ್ರತಿಕ್ರಿಯೆ ಮಾಡುವಾಗ ಸಮ್ ಅಂದರೆ ಬೇರೆಯವರ ಒಪ್ಪಿಗೆ ಪಡೆದು ಮಾಡಲಿಕ್ಕೆ ಇಲ್ಲಿ ಏನು ಮಾಡ್ತಾನೆ, ಹೆಲ್ಪ್ ಆಗ್ತದಂತಾನೆ ಬೇರೆಯವರ ಒಪ್ಪಿಗೆ ಪಡೆಯಲು ಸ್ಟಾರ್ಟ್ ಮಾಡ್ತಾನೆ ಮಗು. ಮತ್ತು ಮಕ್ಕಳು ಈ ಹಂತದಲ್ಲಿ ತಮ್ಮದೇ ಆದ ನೈತಿಕ ಮಾನಗಳನ್ನು ರೂಪಿಸಿಕೊಳ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಯಾವ ನೈತಿಕ ಅಂತಂದರೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಏನು ಮಾಡಿದರೆ ಸರಿ, ಏನು ಮಾಡಿದರೆ ತಪ್ಪು ಅನ್ನೋ ಒಂದು ಕೆಲವೊಂದು ನೈತಿಕ ಮಾನಗಳನ್ನು ಮಕ್ಕಳು ಬೆಳೆಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತವೆ. ನೆಕ್ಸ್ಟ್ ಬಂದುಬಿಟ್ಟು ನೈತಿಕ ವಿಕಾಸವೆಂದರೆ ಸಾಮಾಜಿಕ ಹಾಗೂ ನೈತಿಕ ಮೌ ಮೌಲ್ಯಗಳನ್ನು ಕಲಿಯುವುದಾಗಿದೆ. ಅಂದರೆ ಈಗ ನೈತಿಕ ಅಂತಂದರೆ ಏನು, ಅಷ್ಟು ದೊಡ್ಡದಾಗಿರುವ ನೈತಿಕ ಮಾನಗಳು ಮಕ್ಕಳಲ್ಲಿ ಬೆಳೆದಿರಲ್ಲ. ಫಾರ್ ಎಕ್ಸಾಂಪಲ್ ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವುದು, ಈಗ ಫ್ರೆ ಫ್ರೆಂಡಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಸಹಾಯ ಮಾಡೋದು, ಈ ರೀತಿಯಾಗಿ ಸಣ್ಣ ಪುಟ್ಟ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೀತಾವಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಪೂರ್ವ ಬಾಲ್ಯಾವಸ್ಥೆಯ ಲಕ್ಷಣಗಳು ಏನೇನು ಇರ್ತಾವೆ ನೋಡಂಬರ್ರಿ. ಈ ಒಂದು ಬಾಲ್ಯ ಬಾಲ್ಯದ ವಯೋಮಾನವನ್ನು ಶಾಲಾ ಪೂರ್ವ ಹಂತ ಅಂತ ಕರಿತೀವಿ. ಮೋಸ್ಟ್ ಇಂಪಾರ್ಟೆಂಟು ಬಾಲ್ಯಾವಸ್ಥೆಯನ್ನು ಏನಂತ ಕರಿತೀವಿ ಅಂತಂದರೆ ಶಾಲಾ ಪೂರ್ವ ಹಂತ ಅಂತೇಳಿ ಕರಿತೀವಿ. ಸೆಕೆಂಡ್ ಬಂದ್ಬಿಟ್ಟು ಇದು ಅನ್ವೇಷಣಾ ಹಂತ ಎನ್ನುವರು. ಈ ಹಂತದಲ್ಲಿ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅಂದರೆ ಇದು ಒಂದು ಹೊಸದನ್ನು ಅನ್ವೇಷಣೆ ಮಾಡಲಿಕ್ಕೆ ಈ ಒಂದು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಸ್ಟಾರ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಕೂಟ ಪೂರ್ವಯುಗ. ಈ ಹಂತದಲ್ಲಿ ಮಕ್ಕಳು ಸಂಘಟಿತ ಸಾಮಾಜಿಕ ಜೀವನಕ್ಕೆ ಅಗತ್ಯವಾದ ವರ್ತನೆಗಳನ್ನು ಕಲಿಯುತ್ತಾರೆ. ಕೂಟ ಪೂರ್ವಯುಗ ಪೂರ್ವ ಬಾಲ್ಯಾವಸ್ಥೆ, ಕೂಟ ಓನ್ಲಿ ಕೂಟಯುಗ ಅಂತಂದರೆ ಅದು ಉತ್ತರ ಬಾಲ್ಯಾವಸ್ಥೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಪೂರ್ವ ಬಾಲ್ಯವನ್ನು ಅನುಕರಣ ಹಂತ ಎಂದು ಕರೆಯುತ್ತೇವೆ. ಯಾಕಂದರೆ ಮಕ್ಕಳು ಇಲ್ಲಿ ಪೋಷಕ ಮತ್ತು ಶಾಲೆಯಲ್ಲಿನ ಶಿಕ್ಷಕರನ್ನು ಏನು ಮಾಡ್ತದಂತಂದರೆ ಅನುಕರಣೆ ಮಾಡ್ತದೆ. ಹಾಗಾಗಿ ಇದನ್ನು ಅನುಕರಣೆ ಹಂತ ಅಂತಲೂ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ಹಂತವನ್ನು ಮಕ್ಕಳು ಪೂರ್ವ ಬಾಲ್ಯ ತಮ್ಮ ಆಟಗಳಲ್ಲಿ ಸೃಜನಶೀಲತೆಯನ್ನು ಪ್ರದರ್ಶಿಸುತ್ತಾರೆ. ಆದ್ದರಿಂದ ಇದನ್ನು ಸೃಜನಾತ್ಮಕ ಹಂತ ಅಂತೇಳಿ ಸಹ ಕರಿತೀವಿ. ಸೊ ಇವೆಲ್ಲವೂ ಈ ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ. ಇದು ಅನ್ವೇಷಣಾ ಹಂತ, ಮತ್ತು ಇದನ್ನು ಶಾಲಾ ಪೂರ್ವ ಹಂತ ಅಂತ ಕರೀತಾರೆ, ಕೂಟ ಪೂರ್ವ ಯುಗ, ಮತ್ತು ಅನುಕರಣೆ ಹಂತ, ಮತ್ತು ಇದನ್ನು ಸೃಜನಶೀಲತೆ ಹಂತ ಅಂತಲೂ ಕರಿತೀವಿ. ಇವೆಲ್ಲವೂ ಬಂದ್ಬಿಟ್ಟು ಪೂರ್ವ ಬಾಲ್ಯದ ಲಕ್ಷಣಗಳಾಗಿರ್ತವಂತಲೇ ಹೇಳ್ಬೋದು. ಸೊ ಈ ಒಂದು ಪೂರ್ವ ಬಾಲ್ಯಾವಸ್ಥೆಯ ಪಾಯಿಂಟ್ಸ್ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.